ಅವ್ರ ಬಗ್ಗೆ ಪ್ರಿಯಾಂಕ ಖರ್ಗೆ ಅವರ ಪತ್ರ ಬರ್ತಿಲ್ಲ. ನಾನು ಕೇಳ್ತೀನಿ, ನಿಮಗೆ ತಾಕತ್ತೈತೆ ಆರ್.ಎಸ್.ಎಸ್. ಬ್ಯಾನ್ ಮಾಡಕ್ಕೆ? ಇವ್ರು ಹೇಳ್ತಾರೆ 3 ಬಾರಿ ಆರ್.ಎಸ್.ಎಸ್. ನಿಷೇಧ ಆಗಿತ್ತು. ಗೊತ್ತಿದೆಯಾ ನಿಮಗೆ? ನಿಮ್ಮೆಲ್ಲರಿಗೂ ಅಧಿಕಾರದ ಮದ ಪಿತ್ತ ನೆತ್ತಿಗೇರಿದೆ. 1948ರಲ್ಲಿ ಮಹಾತ್ಮ ಗಾಂಧೀಜಿ ಹತ್ಯೆ ಆದಾಗ ಸರ್ದಾರ್ ವಲ್ಲಭಾಯ್ ಪಟೇಲ್ ಗೃಹ ಸಚಿವರಾಗಿದ್ದಾಗ ಆರ್.ಎಸ್.ಎಸ್. ಬ್ಯಾನ್ ಮಾಡಿದ್ರು, ನಿಷೇಧ ಮಾಡಿದ್ರು. ಆದರೆ ಅದೇ ಸರ್ದಾರ್ ವಲ್ಲಭಾಯ್ ಪಟೇಲ್ 3 ಆಯೋಗಗಳಲ್ಲಿ ಸಂಘ ಪರಿವಾರದ ಪಾತ್ರ ಇಲ್ಲ, ಸ್ವಯಂ ಸೇವಕರ ಪಾತ್ರ ಇಲ್ಲ ಅಂತೇಳಿ ಆ ನಿಷೇಧ ಏನು ಹೇಳಿದ್ರಲ್ಲ, ಒಂದೇ ವರ್ಷದಲ್ಲಿ ವಾಪಸ್ ಪಡೆದ್ರು. ಪ್ರಿಯಾಂಕ ಖರ್ಗೆ ಅವರೇ, 72ರಲ್ಲಿ ಅಲ್ಲಿ 75ರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು. ಅದಕ್ಕೆ ಇಂದಿರಾ ಗಾಂಧಿ ತಮ್ಮ ಕುರ್ಚಿ ಭದ್ರ ಮಾಡೋಕ್ಕೋಸ್ಕರ ಎಲ್ಲ ನಾಯಕರು ಜೈಲಿಗೆ ಕಳಿಸಿದ್ರು. ಆ ಸಂದರ್ಭದಲ್ಲಿ 75ರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆದಾಗ ಇದೇ ಸಂಘ ಪರಿವಾರ ಸ್ವಯಂ ಸೇವಕರು ಜೆಪಿ ಚಳವಳಿ ಬೆಂಬಲವನ್ನು ಕೊಟ್ಟರು. ಬೆಂಬಲ ಕೊಟ್ಟದಕ್ಕೆ ನಿಷೇಧ ಮಾಡಿದ congress, ಸೋನಿಯಾ ಇಂದಿರಾ ಗಾಂಧಿ. ಅದೇ ಇಂದಿರಾ ಗಾಂಧಿ ವಾಪಸ್ ಪಡೆದ್ರು ಮತ್ತೆ ನಿಷೇಧ ಹೇರಿದ್ದನ್ನ. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ ಮಂದಿರ ನಿರ್ಮಾಣ ಆಗಬೇಕು, ಅಲ್ಲಿ ಬಾಬ್ರಿ ಮಸೀದಿನ ಕಟ್ಟಿದ್ರು ಕೆಲವು ದೇಶದ್ರೋಹಿಗಳು. ಅಂದು ಬಾಬ್ರಿ ಮಸೀದಿಯನ್ನು ಕೆಡವಿದ್ದು ಇವರು ಕರಸೇವಕರು ಅಂತೇಳಿ ನಿಷೇಧ ಮಾಡಿದ್ರಲ್ಲ ಪಿ.ವಿ. ನರಸಿಂಹರಾವ್. ಆದ್ರೆ ಕೋರ್ಟ್ ಹೇಳ್ತು ಯಾರ್ದು ಪಾತ್ರ ಇಲ್ಲ ಹೇಳಿದ ಮೇಲೆ ಮತ್ತೆ ಪುನಃ ಅದೇ ನರಸಿಂಹರಾವ್ ನಿಷೇಧ ಮಾಡಿದ್ರೆ ವಾಪಸ್ ಪಡೆದ್ರು. ಗೊತ್ತಿದೆ ನಿಮಗೆ, ಎಲ್ಲೂ ಕ್ಷಮಾಪಣೆ ಪತ್ರ ಕೊಟ್ಟಿಲ್ಲ. ಸಂಘ ಪರಿವಾರ ಶತಮಾನೋತ್ಸವ ಆಚರಿಸ್ತದೆ. ಇಂತಹ ಸಂದರ್ಭದಲ್ಲಿ ಸಹಿಸಕ್ಕಾಗ್ತಲ್ಲ. ಬ್ರಿಟಿಷರ ಅವಧಿಯಲ್ಲೇ ಸಂಘ ಪರಿವಾರ ಇತ್ತು, 100 ವರ್ಷ ಆಗಿದೆ. ಕೇವಲ ನಮ್ಮ ದೇಶದಲ್ಲಿ ಅಷ್ಟೇ ಇಲ್ಲ, 40 ರಾಷ್ಟ್ರಗಳಲ್ಲಿ ಸಂಘದ ಶಾಖೆಗಳು ನಡೀತಾ ಇದ್ದಾವೆ. ಆರ್.ಎಸ್.ಎಸ್ ಅಥವಾ ಸಂಘ ಪರಿವಾರ ಅಂಗಸಂಸ್ಥೆಗಳು ಕುರ್ಚಿಗೋಸ್ಕರ ಅಲ್ಲ, ಸೈದ್ಧಾಂತಿಕವಾಗಿ ಭಾರತ ದೇಶ ಇದು ಹಿಂದೂಗಳ ರಾಷ್ಟ್ರ.